ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ರೆಸಿಪಿಗಳು ಇರುತ್ತೆ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಖಂಡಿತವಾಗ್ಲೂ ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಾಗೇನೆ ಇನ್ನೊಂದೇನಪ್ಪ ಅಂದ್ರೆ, ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ಅಂದ್ರೆ ಬೇಳೆ ವಡ ಆ ತರದ ಒಂದು ರೆಸಿಪಿಯನ್ನ ಶೇರ್ ಮಾಡ್ಕೊಳ್ತಾ ಇದೀನಿ. ಸಂಜೆ ಈವ್ನಿಂಗ್ ಟೈಮ್ಗೆ ಸ್ನ್ಯಾಕ್ಸ್ ಮಕ್ಕಳಿಗೆಲ್ಲ ತುಂಬಾನೇ ಇಷ್ಟ ಆಗುತ್ತೆ, ಹಾಗಾಗಿ ತುಂಬಾನೇ ಚೆನ್ನಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಚೆನ್ನಾಗ್ ಬಂತಂದ್ರೆ ಖಂಡಿತವಾಗ್ಲೂ ನಿಮ್ಮ ಅಭಿಪ್ರಾಯನ ತಿಳಿಸಿ. ಬನ್ನಿ ಹೇಗ್ ಮಾಡೋದಂತೇಳಿ ನೋಡ್ಕೊಂಬರೋಣ. ಮತ್ತೆ ಹೆಚ್ಚಿಗೆ ನಾನು ಮಾತಾಡ್ತಾ ಇದ್ರೆ ಬರೀ ಅದೇ ಮಾತು ಮಾತಾಡ್ಬಿಡುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಇದ್ರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಬೆಳಗಿನ ಸೂರ್ಯೋದಯದೊಂದಿಗೆ ನಿಮ್ಮೆಲ್ರಿಗೂ ಬೆಳಗಿನ ಶುಭೋದಯ ಸ್ನೇಹಿತರೆ. ಎಲ್ಲರದ್ದು ಟೀ ಕಾಫಿ ಆಯ್ತಾ, ಟಿಫನ್ ಆಯ್ತಾ? ಹಾಗೇನೆ ದಾಸವಾಳದ ಹೂಗಳು ನೋಡಿ ಎಷ್ಟು ಚಂದ ಬಿಟ್ಟಿದೆ ಅಲ್ಲ ಸ್ನೇಹಿತರೆ. ಹೂಗಳನ್ನ ನೋಡ್ತಾ ಇದ್ರೆ ತುಂಬಾನೇ ಖುಷಿ ಆಗ್ತಾ ಇರತ್ತೆ ಮನ್ಸಿಗೆ, ಎಷ್ಟು ಖುಷಿ ಅನ್ಸ್ತಾ ಇರತ್ತೆ ಸ್ನೇಹಿತರೆ. ಹಾಗೇನೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದೆ. ನಂತರದಲ್ಲಿ ಒಂದು ಪುಟಾಣಿ ರಂಗೋಲಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದಕ್ಕೆಲ್ಲ ಕೆಂಪು ಏನ್ ಕಲರ್ ಬರುತ್ತಲ್ಲ ಅದನ್ನ ಹಾಕ್ಬಿಟ್ರೆ ತುಂಬಾ ಮಸ್ತ್ ಕಾಣ್ತಾ ಇರುತ್ತೆ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ ಚಪಾತಿ ಜೊತೆಗೆ ತುಂಬಾನೇ ಚೆನ್ನಾಗಿರುವಂತ ಒಂದು ಒಳ್ಳೆ ಕಾಂಬಿನೇಷನ್ ಇರುವಂತ ಒಂದು ಪಲ್ಯ ರೆಸಿಪಿಯನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಈರುಳ್ಳಿ ಸ್ನೇಹಿತರೆ ಒಂದೆರಡು ಈರುಳ್ಳಿ ಹಾಕೊಳ್ಬೋದು, ಚೆನ್ನಾಗಿರುತ್ತೆ. ಒಂದು ಬೇಕಂದ್ರೂ ಹಾಕೊಳ್ಬೋದು, ದಪ್ಪ ಆಗಿರುವಂತದ್ದು. ಅದು ಫ್ರೈ ಆಗಿದ್ಮೇಲೆ ಒಂದು ದಪ್ಪ ಆಗಿರುವಂತ ಒಂದು ಟೊಮೊಟೊ, ಚಿಕ್ಕದಾದ್ರೆ ಒಂದೆರಡು ಟೊಮೊಟೊ ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಇದೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೇನೆ ಟೊಮೊಟೊ ಜಲ್ದಿ ಫ್ರೈ ಆಗ್ಬೇಕಂತ ಹೇಳಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ರೆ ಬೇಗ ಫ್ರೈ ಆಗುತ್ತೆ ಸ್ನೇಹಿತರೆ. ಏನಂದ್ರೆ ನೀರಿನ ಅಂಶ ಎಲ್ಲ ಬಿಟ್ಕೊಳುತ್ತಲ್ಲ, ಹಾಗಾಗಿ ಜಲ್ದಿ ಫ್ರೈ ಆಗುತ್ತೆ, ಅದಕ್ಕೋಸ್ಕರ. ನಂತರ ಇದೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡಿದ್ದಾದ್ಮೇಲೆ ಖಾರದ ಪುಡಿ ಹಾಗೇನೆ ಅರಿಶಿಣ ಪುಡಿ ಸೇರಿಸ್ಕೊಂಡಿದ್ದೀನಿ. ಅದು ವಿಡಿಯೋ ಆಗಿಲ್ಲ ಸ್ನೇಹಿತರೆ. ಖಾರದ ಪುಡಿ ಅಂತೂ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ, ಕಲರ್ ಅಂತೂ ಸ್ನೇಹಿತರೆ ನಿಜವಾಗ್ಲೂ ಇನ್ ಮುಂದೆ ಮನೇಲೆ ಖಾರದ ಪುಡಿ ರೆಡಿ ಮಾಡ್ಕೊಳ್ಬೇಕು ಅನ್ನಿಸ್ತಾ ಇದೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬಂದಿದೆ. ನಂತರ ಇಲ್ಲಿ ಬೇಯಿಸಿಟ್ಕೊಂಡಿರುವಂತ ಕಡ್ಲೆಬೇಳೆ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ ಈ ಪಲ್ಯ ಅಂತೂ. ನೋಡಿ ಇದು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವು ಸ್ನೇಹಿತರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋ ಹಾಗಿದ್ರೆ ಹಾಕೊಳ್ಳಿ ಸ್ನೇಹಿತರೆ. ನಾನು ಹೆಚ್ಚಿಗೆ ಅದನ್ನೆಲ್ಲ ಹಾಗೆ ಅಡ್ಗೆಗೆಲ್ಲ ಹಾಗೆ ಇದು ಮಾಡ್ಕೊಳ್ತಿರ್ತೀನಲ್ಲ, ಹಾಗಾಗಿ ನಾನು ಪೇಸ್ಟ್ ಎಲ್ಲ ಬಳಸೋದಿಲ್ಲ.
ಹಾಗಾಗಿ ನಾನು ಹಾಕೊಂಡಿಲ್ಲ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತೀವಿ ಅಂದ್ರೆ ಖಂಡಿತವಾಗ್ಲೂ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಂತರ ಕಡಲೆಬೇಳೆ ಎಲ್ಲ ಸೇರಿಸ್ಕೊಂಡಿದ್ದೀನಲ್ವಾ, ನಿಮ್ಗೆ ನೀರ್ ಬೇಡ ಉದ್ರುದ್ರಾಗಿರ್ಬೇಕಂದ್ರೆ ನೀರನ್ನ ಬಸ್ದ್ಬಿಟ್ಟು ನೀವು ಹಾಕೊಳ್ಳಿ. ಇಲ್ಲಿ ತೆಂಗಿನಕಾಯಿ ತುರಿಯನ್ನ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲ ನಮ್ಗೆ ಸ್ವಲ್ಪ ಗ್ರೇವಿ ತರ ಇರ್ಬೇಕು ಅನ್ನೋದಾದ್ರೆ ನೀರನ್ನ ಅದ್ರ ಏನ್ ಕಟ್ಟಿರುತ್ತಲ್ವಾ ಅದ್ರ ಸೇರಿಸ್ಕೊಳ್ಬೋದು ಸ್ನೇಹಿತರೆ. ಇದು ಚಪಾತಿ ಜೊತೆಗೆ ಬಿಸಿ ಬಿಸಿ ಅನ್ನೋ ಜೊತೆಗೆ ಹಾಕೊಂಡ್ ಹಾಕೊಂಡ್ ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅವಾಗೆ ಸ್ವಲ್ಪ ಉಪ್ಪು ಹಾಕೊಂಡಿದ್ನಲ್ವಾ, ಅದು ನೋಡ್ಬಿಟ್ಟು ಮತ್ತೆ ಇನ್ನೊಂದ್ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಕರೆಕ್ಟ್ ಸ್ವಲ್ಪ ಸಪ್ಪೆ ಅನ್ನಿಸ್ತಾ ಇತ್ತು, ಹಾಗಾಗಿ ನಂತರದಲ್ಲಿ ಇದನ್ನು ಚೆನ್ನಾಗಿ ಒಂದ್ಸಲ ಇದನ್ನ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಬೇಕು ನೋಡಿ. ಕೊತ್ತಂಬರಿ ಸೊಪ್ಪು ಹಾಕೊಂಡು ಸ್ವಲ್ಪ ಎಲ್ಲ ಕಲಸ್ಬಿಟ್ಟು ಒಂದು ಲಿಡ್ಡನ್ನ ಕ್ಲೋಸ್ ಮಾಡಿ ಒಂದ್ ಐದ್ ನಿಮಿಷ ಕಡಿಮೆ ಉರಿಯಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಸೂಪರ್ ಆಗಿರುವಂತ ಪಲ್ಯ ರೆಡಿ ಆಗುತ್ತೆ ಸ್ನೇಹಿತರೆ. ನನಗೆ ನಮ್ಮ ಕ್ವಾರ್ಟರ್ಸ್ ಅಲ್ಲಿ ಇದ್ದಾಗ ಮುಂಚೆ ಒಬ್ರು ಪಲ್ಯ ಹಾಗೆ ಕಡಲೆಬೇಳೆ ಪಲ್ಯ ಮತ್ತೆ ಚಪಾತಿ ಕೊಟ್ಟಿದ್ರು ಸ್ನೇಹಿತರೆ. ಅದು ತಿಂದಿರೋದ್ರಿಂದ ನನಗೆ ಆ ಮರೆಯೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೋಡಿ ಚಪಾತಿ ಪಲ್ಯ ಸ್ವಲ್ಪ ಈರುಳ್ಳಿ ಸ್ನೇಹಿತರೆ, ಸೂಪರ್ ಆಗಿರುತ್ತೆ. ಮಕ್ಳು ಮನೆಯಲ್ಲಿದ್ರೆ ಸ್ನೇಹಿತರೆ ಅಮ್ಮ ಏನಾದ್ರು ಮಾಡ್ಕೊಡು, ಅದನ್ ಕೊಡು, ಇದನ್ ಕೊಡು, ಈ ರೀತಿಯಾಗಿ ಕೇಳ್ತಾನೆ ಇರ್ತಾರೆ ಸ್ನೇಹಿತರೆ. ದೊಡ್ಡವನಿಗೆ ಬಂದ್ಬಿಟ್ಟು <laughs> ಸ್ವಲ್ಪ ಪರೀಕ್ಷೆ ಇದೆ ಇರೋದ್ರಿಂದ ಒಂದಿನ ಬಿಟ್ಟು ಒಂದಿನ ಈ ರೀತಿಯಾಗಿ ಇದು ಮಾಡೋದ್ರಿಂದ ಸ್ವಲ್ಪ ಕೇಳ್ತಾ ಇರ್ತಾನೆ, ಅಮ್ಮ ಏನಾದ್ರು ಮಾಡ್ಕೊಡಮ್ಮ, ಏನಾದ್ರು ತಿನ್ನಕ್ ಕೊಡಮ್ಮ, ಏನಾದ್ರು ತಿನ್ನಕ್ ಕೊಡಮ್ಮ ಅಂತೇಳಿ. ಹಾಗಾಗಿ ಸ್ವಲ್ಪ ಖಾರ ಮಂಡಕ್ಕಿ ಅಂದ್ರೆ ಮಂಡಕ್ಕಿ ಹುರ್ದ್ಕೊಡೋಣ ಅಂತ ಹೇಳಿ ಮಾಡ್ತಾ ಇದೀನಿ. ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ಖಾರದ ಪುಡಿ ಕಲರ್. ಮಗ ಹೇಳ್ತಾನಮ್ಮ ಇದೇನ್ ಖಾರ ಹಾಕಿದ್ಯಾ ಇಲ್ಲ ಏನಮ್ಮ ಇದು ಇಷ್ಟೊಂದ್ ಇದಾಗಿದೆ ಅಂತ ಹೇಳ್ತಾ ಇರ್ತಾನೆ. ಕಲರ್ ನೋಡೋ ರೀತಿ ಹೇಳ್ತಾನೆ ಸ್ನೇಹಿತರೆ. ಮೊದ್ಲಿಗೆ ಸ್ನೇಹಿತರೆ ಇಲ್ಲಿ ಏನಂದ್ರೆ ಮಂಡಕ್ಕಿ ಇದನ್ ಮಾಡೋದಕ್ಕೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಸ್ವಲ್ಪ ಬಿಸಿ ಆಗಿದ ನಂತರದಲ್ಲಿ ಶೇಂಗಾ ಬೀಜ ಸ್ನೇಹಿತರೆ ನಾನು ಹೆಚ್ಚಿಗೆ ಹಾಕೊಂಡಿದ್ದೀನಿ. ಶೇಂಗಾ ಬೀಜ ಕಡಲೆ ಎಲ್ಲ ಹೆಚ್ಚಿಗೆ ಹಾಕೊಳ್ತೀನಿ, ಏನಕ್ಕಂದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೇನೆ ಸ್ವಲ್ಪ ಸ್ವಲ್ಪ ಇದ್ರೆ ತಿನ್ನೋದಿಲ್ಲ. ಹಾಗಾಗಿ ಅದೆಲ್ಲವನ್ನು ಕಡಲೆ ಹಾಗೇನೆ ಕಡಲೆ ಬೀಜ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಹಾಗೇನೆ ಬೆಳ್ಳುಳ್ಳಿ ಸ್ವಲ್ಪ ಕರ್ಬೇವು ಹಾಕೊಂಡಿದ್ದೀನಿ. ಇದೆಲ್ಲವನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅರಿಶಿಣ ಪುಡಿ ಹಾಗೇನೆ ಉಪ್ಪು ಮತ್ತೆ ಖಾರದ ಪುಡಿ ಸ್ವಲ್ಪ ಬೇಕಂದ್ರೆ ಒಣ ಮೆಣಸಿನ್ಕಾಯಿನೂ ಹಾಕೊಳ್ಬೋದು ಸ್ನೇಹಿತರೆ. ಹಾಗೇನೆ ಇನ್ನ ನಮಗೆ ಇಷ್ಟ ಇದೆ ಅಂದ್ರೆ ಕೊಬ್ಬರಿ ಇರುತ್ತಲ್ಲ, ಒಣ ಕೊಬ್ಬರಿ ಚಿಕ್ಕದಾಗಿ ತೆಳುವಾಗಿ ಕಟ್ ಮಾಡ್ಬಿಟ್ಟು ಹಾಕೊಂಡ್ರೆ ಅದನ್ನು ಸೂಪರ್ ಆಗಿರುತ್ತೆ ಸ್ನೇಹಿತರೆ, ರುಚಿ ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗೇನೆ ಇನ್ನೊಂದ್ ಸ್ವಲ್ಪ ಖಾರ ಎಲ್ಲ ಇದು ಆಗ್ಬೇಕಂದ್ರೆ ಸ್ವಲ್ಪ ಸಕ್ಕರೆಯನ್ನ ಪುಡಿ ಮಾಡಿ ಹಾಕೊಳ್ತಾರೆ ಕೆಲವೊಬ್ರು, ಅದನ್ನು ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ನಮ್ಮ ಮನೇಲಿ ಸ್ವಲ್ಪ ಅದೆಲ್ಲ ಇಷ್ಟಪಡಲ್ಲ, ಹಾಗಾಗಿ ನಾರ್ಮಲ್ ಆಗಿ ಯಾವಾಗ್ಲೂ ಇದೇ ರೀತಿಯಾಗಿ ಮಾಡ್ತಾ ಇರ್ತೀನಿ. ತುಂಬಾನೇ ಚೆನ್ನಾಗ್ ಬಂದಿದೆ ಸ್ನೇಹಿತರೆ, ಕಲರ್ ಅಂತೂ ತುಂಬಾನೇ ಅದ್ಭುತವಾಗಿ ಬಂದಿದೆ ಅಂತಾನೆ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ಮಕ್ಳಿಗೆ ಈ ರೀತಿಯಾಗಿ ಮಾಡ್ಕೊಟ್ರೆ ಸ್ವಲ್ಪ ತಿಂದ್ಬಿಟ್ಟು ಸುಮ್ನೆ ಕುತ್ಕೊಳ್ತಾರೆ, ಖುಷಿ ಆಗುತ್ತೆ ಅವರಿಗೆ. ಹಾಗಾಗಿ ಇದೆಲ್ಲ ಆಗಿದ್ಮೇಲೆ ಒಂದ್ ಕಪ್ ಖಡಕ್ ಚಾಯ್ ಮಾಡ್ಕೊಟ್ರೆ ಇನ್ನೂ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಈಗ ಖಡಕ್ ಚಾಯ್ ಜೊತೆಗೆ ಸ್ನೇಹಿತರೆ ಖಡಕ್ ಆಗಿರುವಂತ ಬಿಸಿಲು ಪ್ರಾರಂಭ ಆಗ್ತಾ ಇದೆ ನಮ್ ಗುಲ್ಬರ್ಗದಲ್ಲಿ. ಹಾಗಾಗಿ ಮತ್ತೆ ಇಲ್ಲಿ ಬಂದ್ಬಿಟ್ಟು ಕಡ್ಲೆಬೇಳೆ ವಡಾ ಮಾಡೋಣ ಅಂತೇಳಿ ಮಾಡ್ತಾ ಇದೀನಿ ನೋಡಿ. ಮೊದ್ಲಿಗೆ ಇಲ್ಲೆಲ್ಲ ಒಂದ್ ಕಡ್ಲೆಬೇಳೆನ ಒಂದ್ ಎರಡ್ ಎರಡ್ ಗಂಟೆಗಳ ಕಾಲ ಒಂದ್ ಕಪ್ ನಮಗೆ ಎಷ್ಟು ಬೇಕಷ್ಟು ಸ್ನೇಹಿತರೆ ನೆನೆ ಇಟ್ಕೊಳ್ಬೇಕು. ಒಂದ್ ಎರಡ್ ಗಂಟೆ ನೆನೆ ನೆನ್ಸಿಟ್ಕೊಂಡ್ರೆ ಸಾಕಾಗುತ್ತೆ. ನಂತರ ನೀರೆಲ್ಲ ಬಸ್ದ್ಬಿಟ್ಟು ಇಲ್ಲಿ ಒಂದು ಮಸಾಲ ರೆಡಿ ಮಾಡ್ಕೊಳ್ಬೇಕು. ಪೇಸ್ಟ್ ಹಾಗಾಗಿ ರೆಡಿ ಮಾಡ್ಕೊಳ್ತಾ ಇದೀನಿ ನೋಡಿ. ಮೊದ್ಲಿಗೆ ಒಂದೆರಡು ಸ್ಪೂನ್ ಅಷ್ಟು ಕಡಲೆಬೇಳೆಯನ್ನ ಹಾಕೊಳ್ಬೇಕು ಸ್ನೇಹಿತರೆ. ಹಾಕೊಂಡ್ಬಿಟ್ಟು ಇದಕ್ಕೆ ಒಂದು ಸ್ಪೂನ್ ಅಷ್ಟು ಸೋಂಪು ಕಾಳು ಸ್ನೇಹಿತರೆ ನೋಡಿ, ಸೋಂಪು ಕಾಳು ಹಾಗೇನೆ ಎರಡು ಲವಂಗ ಹಾಕೊಂಡಿದೀನಿ. ಒಂದು ಇಂಚಷ್ಟು ಅಂದ್ರೆ ಚಕ್ಕೆಯನ್ನ ಸೇರಿಸ್ಕೊಂಡಿದೀನಿ. ಹಾಗೆ ಒಂದ್ ಎರಡರಿಂದ ಮೂರು ಒಣ ಮೆಣಸಿನ್ಕಾಯಿ ಸ್ನೇಹಿತರೆ, ಮತ್ತೆ ಉಪ್ಪು ಸ್ನೇಹಿತರೆ ರುಚಿಗೆ ತಕ್ಕಷ್ಟು. ನಿಮಗ್ ಬೇಕಂದ್ರೆ ನಂತರದಲ್ಲೂ ಹಾಕೊಳ್ಬೋದು. ಈಗ ಸ್ವಲ್ಪ ಹಾಕೊಂಡು ನಾವು ಪೇಸ್ಟ್ ಮಾಡ್ಕೊಳ್ಬೇಕು ನೋಡಿ. ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ನಂತರ ಸ್ನೇಹಿತರೆ ಕಡಲೆಬೇಳೆ ನೆನ್ಸಿಟ್ಟಿರೋದಿತ್ತಲ್ಲ, ಒಂದ್ ಎರಡ್ ಸ್ಪೂನ್ ಅಷ್ಟು ಕಡಲೆಬೇಳೆಯನ್ನ ಒಂದ್ ಕಪ್ಪಲ್ಲಿ ಎತ್ತಿಟ್ಕೊಂಡು ಉಳಿದಿರುವಂತ ಕಡಲೆಬೇಳೆಯನ್ನ ಈ ರೀತಿಯಾಗಿ ಹಾಕೊಂಡ್ಬಿಟ್ಟು ತರಿ ತರಿಯಾಗಿ ರುಬ್ಕೊಳ್ಬೇಕು ಸ್ನೇಹಿತರೆ. ಒಂದು ದೊಡ್ಡ ಜಾರಲ್ಲಿ ನೀವು ಒಂದೇ ಸಲ ಹಾಕೊಳ್ಳೋದಾದ್ರೆ ಹಾಕೊಳ್ಬೋದು. ನಾನು ಚಿಕ್ಕ ಜಾರಲ್ಲಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಬಂದಿದೆ. ಇದನ್ನ ಈಗ ಒಂದು ಬಟ್ಲಲ್ಲಿ ಎತ್ತಿಟ್ಕೊಳ್ಳೋಣ. ನಾನು ಎರಡ್ ಸಲ ಹಾಕೊಂಡಿದ್ದೀನಿ, ನೀವು ಒಂದೇ ಸಲ ಹಾಕೊಳ್ಬೋದು. ನಂತರ ನೋಡಿ ಎತ್ತಿಟ್ಕೊಂಡಿನಲ್ಲ ಒಂದ್ ಎರಡ್ ಸ್ಪೂನ್ ಅಷ್ಟು ಕಡಲೆಬೇಳೆಯನ್ನ ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಬಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಸ್ನೇಹಿತರೆ, ಒಂದ್ ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಚಿಕ್ಕದಾಗಿ ಕಟ್ ಮಾಡಿಟ್ಟಿರುವಂತ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಗೇನೆ ಕರ್ಬೇವು ಸೊಪ್ಪು ಸ್ನೇಹಿತರೆ, ಕರ್ಬೇವು, ಹಾಗೇನೆ ಈರುಳ್ಳಿ ಒಂದ್ ಎರಡರಿಂದ ಮೂರು ಈರುಳ್ಳಿಯನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ಇದೆಲ್ಲವನ್ನು ಚೆನ್ನಾಗಿ ಕಲಸ್ಕೊಳ್ಬೇಕು. ಈ ಹಂತದಲ್ಲಿ ನೀವು ನೋಡ್ಕೊಳ್ಳಿ ಸ್ನೇಹಿತರೆ, ಉಪ್ಪು ಎಲ್ಲ ಕರೆಕ್ಟ್ ಇದೆಯಾ ಹೇಗಿದೆಯಾ ಅಂತ ಹೇಳಿ ನೋಡ್ಕೊಂಡು ಈ ರೀತಿಯಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ತೆಕ್ಕೊಂಡ್ಬಿಟ್ಟು ನಾವು ಎರಡು ಕೈಯಿಂದನೂ ಸ್ವಲ್ಪ ಒತ್ತಿ ಹಾಕೊಳ್ಬೇಕು, ಪ್ರೆಸ್ ಮಾಡಿ. ನಾನು ಅದನ್ನ ವಿಡಿಯೋದಲ್ಲಿ ತೋರಿಸಿಲ್ಲ ಸ್ನೇಹಿತರೆ, ಯಾಕಂದ್ರೆ ಎಲ್ರಿಗೂ ಗೊತ್ತೇ ಇರುತ್ತೆ ವಡ ಯಾವ ರೀತಿ ಮಾಡ್ತಾರಂತ. ಹಾಗಾಗಿ ನೋಡಿ ಈ ರೀತಿಯಾಗಿ ಉಂಡೆಗಳನ್ನ ಒಂದ್ಸಲ ಮಾಡಿಟ್ಕೊಂಡು ಬೇಕಂದ್ರೆ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲ ಅಂತಂದ್ರೆ ಹಾಗೆ ಕೈಯಲ್ಲೇ ಇದು ಮಾಡ್ಬಿಟ್ಟು ಮಾಡ್ತೀವಿ ಅಂತಂದ್ರೆ ಹಾಗೂನು ಹಾಕೊಳ್ಬೋದು. ನೋಡಿ ನಾನಿಲ್ಲಿ ಪ್ಲೇಟ್ ಅಲ್ಲಿ ಎಲ್ಲ ಈ ರೀತಿಯಾಗಿ ಒತ್ತಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಕಾದ ಎಣ್ಣೆ ನಾವು ಇದನ್ನೆಲ್ಲ ಮಾಡೋ ಅಷ್ಟರಲ್ಲಿ ಎಣ್ಣೆಗೆ ಇಟ್ರೆ, ಎಣ್ಣೆ ಬಿಸಿ ಆಗೋದಕ್ಕಿಟ್ರೆ ಬಿಸಿ ಆಗಿರುತ್ತಲ್ವಾ, ಆ ಎಣ್ಣೆಗೆ ಈಗ ಹಾಕೊಂಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾನೇ ಸೂಪರ್ ಆಗಿ ಬಂದಿತ್ತು ಸ್ನೇಹಿತರೆ, ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಮಕ್ಳಿಗೆ ಈ ರೀತಿಯಾಗೆಲ್ಲ ಮಾಡ್ಕೊಟ್ರೆ ತುಂಬಾನೇ ಖುಷಿ ಪಡ್ತಾರೆ. ಅದ್ರಲ್ಲೂ ಸ್ವಲ್ಪ ಎಣ್ಣೆದು ಅಂತೇಳಿ ನಾವು ಹೆಚ್ಚಿಗೆ ಇದನ್ ಮಾಡ್ತೀವಿ, ಆದ್ರೂನು ಅವರಿಗೂ ಎಲ್ಲ ಆಸೆ ಆಗ್ತಾ ಇರುತ್ತಲ್ಲ ಸ್ನೇಹಿತರೆ ತಿನ್ಬೇಕಂತ. ಹೊರಗಡೆ ಯಾವ್ಯಾವ್ದು ಎಣ್ಣೆಯಲ್ಲಿ ಹಾಕಿ ಮಾಡ್ಕೊಟ್ಟಿರ್ತಾರೋ ಏನೋ. ಹಾಗಾಗಿ ಈ ತರ ಒಂದು ನಾವೇ ಮನೆಯಲ್ಲಿ ಮಾಡ್ಕೊಟ್ಟಾಗ ತುಂಬಾನೇ ಇಷ್ಟಪಟ್ಟು ಖುಷಿಯಿಂದ ತಿಂದು ತುಂಬಾನೇ ನಮ್ ಜೊತೆ ನಾವು ನೋಡ್ಬೇಕು ಅವ್ರದ್ದು ಎಷ್ಟು ಚೆನ್ನಾಗಿದೆ ಮಾಡ್ತಾ ಇರ್ತಾರೆ ಅಂತೇಳಿ. ಅಲ್ಲೇ ಬರ್ತಾ ಇರ್ತಾರೆ, ಬಿಸಿ ಬಿಸಿಯಾಗಿ ಒಂದೊಂದ್ ತಗೊಳ್ತಾ ಇರೋದು, ಇದು ಒಂದ್ ತಗೊಳ್ಳೋಣಮ್ಮ, ಇದು ಒಂದ್ ತಗೊಳ್ಳ ಅಂತ ಕೇಳ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಈ ರೀತಿ ಅದು ನೋಡೋದೇ ಒಂಥರ ಚಂದ, ಅಂದ ಚಂದ ಅನ್ಬೋದು ಸ್ನೇಹಿತರೆ. ಹಾಗಾಗಿ ಕಡಿಮೆ ಉರಿಯಲ್ಲಿ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಎಲ್ಲೂನು ಒಂಚೂರುನು ಬಿಟ್ಕೊಂಡಿಲ್ಲ, ಏನಾಗಿಲ್ಲ, ತುಂಬಾ ಚೆನ್ನಾಗ್ ಬಂದಿದೆ. ಇದಕ್ ಮತ್ತೇನ್ ಬೇರೆ ಏನು ಸೇರ್ಸಿಲ್ಲ, ಏನಿಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ ಅಲ್ಲ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೇನೆ ಇದ್ರ ಜೊತೆಗೆ ಬಂದ್ಬಿಟ್ಟು ಒಂದು ಕಪ್ ಖಡಕ್ ಚಾ ಇದ್ರೆ ಸೂಪರ್ ಆಗಿರುತ್ತೆ. ಸಂಜೆಗೆಲ್ಲ ಮನೆ ಮಕ್ಳೆಲ್ಲ ಕುತ್ಕೊಂಡು ಯಜಮಾನ್ರ ಜೊತೆಗೆ ಕುತ್ಕೊಂಡೆಲ್ಲ ತಿನ್ಕೊಂಡು ಸ್ವಲ್ಪ ಮಾತುಕತೆ ಆಡ್ಕೊಂಡು ಕುತ್ಕೊಂಡಿದ್ರೆ ಸೂಪರ್ ಆಗಿ ಅನ್ಸುತ್ತೆ ಸ್ನೇಹಿತರೆ. ನೀವೊಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಇಷ್ಟ ಆಗಿದ್ರೆ ಖಂಡಿತ ನಿಮ್ ಮರಿದೆ ನಿಮ್ಮದಾದ ಒಂದ್ ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇನ್ನೂ ಚೆನ್ನಾಗಿ ಇಷ್ಟ ಆಗಿತ್ತಂದ್ರೆ ನಿಮ್ ಫ್ಯಾಮಿಲಿ ಫ್ರೆಂಡ್ ಜೊತೆ ಎಲ್ಲ ಶೇರ್ ಮಾಡಿ. ಬಿಸಿ ಬಿಸಿಯಾಗಿರುವಂತ ಕಡ್ಲೆಬೇಳೆ ವಡ ರೆಡಿಯಾಗಿದೆ ಸ್ನೇಹಿತರೆ. ಇದ್ರ ಜೊತೆಗೆ ಸ್ವಲ್ಪ ನಾವು ಸಾಸ್ ಎಲ್ಲ ಬರುತ್ತಲ್ಲ ಆ ತರದ್ದು, ಅದ್ ಅದಕ್ಕಿಂತ ಚಟ್ನಿ ಇತ್ತಂದ್ರೆ ಸ್ನೇಹಿತರೆ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಚಟ್ನಿ ಜೊತೆಗೆ ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡ್ತೀರಾ ಅಂತ ತಿಳ್ಕೊಂಡಿದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಟ್ರೈ ಮಾಡೇ ಮಾಡ್ತೀರಾ, ಮಾಡಿ ಸ್ನೇಹಿತರೆ. ನಂತರ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಸಾಂಬಾರ್ ಮಾಡ್ತಾ ಇದೀನಿ. ಸಂಜೆಗೆ ಅಡ್ಗೆಗೆ ಬೆಲ್ಲ ಬೇಕಲ್ಲ, ಹಾಗಾಗಿ ಸಾಂಬಾರ್ ಮಾಡೋದಕ್ಕೆ ನೋಡಿ ಸ್ವಲ್ಪ ತೊಗರಿಬೇಳೆ ಕಡಲೆಬೇಳೆ ಸೇರಿಸ್ಕೊಂಡಿದೀನಿ. ನಂತರ ತೊಳೆದಿಟ್ಕೊಂಡಿದೀನಿ ಸ್ನೇಹಿತರೆ. ಹಾಗೇನೆ ಸೊಪ್ಪು, ಮೆಂತೆ ಸೊಪ್ಪು, ಪಾಲಕ್ ಸೊಪ್ಪು, ಹಾಗೇನೆ ಒಂದೆರಡು ಬದನೆಕಾಯಿ ಎಲ್ಲದನ್ನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಒಂದೆರಡರಿಂದ ಮೂರು ಸಲ ಚಂದ ತೊಳಿಬೇಕು ಸ್ನೇಹಿತರೆ. ಉಪ್ಪು ಹಾಕ್ಬಿಟ್ಟು ತೊಳಿಬೇಕು, ಅವಾಗ ಅದ್ರಲ್ಲಿರುವಂತ ಎಲ್ಲ ಇದೆಲ್ಲ ಕ್ಲೀನ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ತೊಳೆದು ನಂತರದಲ್ಲಿ ಏನು ಕಾಳೆಲ್ಲ ಇಟ್ಕೊಂಡಿದ್ನಲ್ಲ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಟೊಮೊಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲ ಹಾಕಿದ್ದೀನಿ ಸ್ನೇಹಿತರೆ. ಅದೆಲ್ಲ ವಿಡಿಯೋ ಸ್ಕಿಪ್ ಆಗಿದೆ. ಹಾಗಾಗಿ ಹಾಗೇನೆ ನೋಡಿ ಅರಿಶಿನ ಪುಡಿ, ಖಾರದ ಪುಡಿ, ಹಾಗೇನೆ ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಹಾಕೊಂಡಿದ್ದೀನಿ. ಸೊಪ್ಪಿನ ಸಾರುಗಳಿಗೆಲ್ಲ ಜೀರಿಗೆ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ರುಚಿ. ನಂತರ ಇದು ಹಸಿಮೆಣಸಿನ್ಕಾಯಿನೂ ಹಾಕೊಂಡಿದ್ದೀನಿ, ಹಾಗೇನೆ ಸ್ವಲ್ಪ ಖಾರದ ಪುಡಿನೂ ಹಾಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಮಗೆ ಎಷ್ಟು ಬೇಕು ಅದಕ್ಕೆ ತಕ್ಕಂಗೆ ನೀರು ನೋಡ್ಕೊಂಡು ನೀರನ್ನ ಸೇರಿಸ್ಕೊಳ್ಬೇಕು. ನಿಮಗೆ ಸ್ವಲ್ಪ ತೆಳುವಾಗ್ಬೇಕಂದ್ರೆ ಸ್ವಲ್ಪ ನೀರು ಹೆಚ್ಚಿಗೆ ಸೇರಿಸ್ಕೊಳ್ಬೋದು, ಇಲ್ಲ ನಮಗೆ ಸ್ವಲ್ಪ ಗಟ್ಟಿಯಾಗಿರ್ಬೇಕಂದ್ರೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಎಲ್ಲ ಒಂದ್ಸಲ ಈ ರೀತಿಯಾಗಿ ಕಲಸ್ಕೊಳ್ಬೇಕು ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಕಲಸ್ಕೊಂಡ್ಬಿಟ್ಟು ಒಂದು ಎರಡರಿಂದ ಮೂರು ವಿಸಿಲ್ ಮಾಡಿಸ್ಕೊಳ್ಬೇಕು ಸ್ನೇಹಿತರೆ. ತುಂಬಾ ರುಚಿಯಾಗಿರುವಂತ ಸಾಂಬಾರ್ ರೆಡಿ ಆಗುತ್ತೆ. ಈ ತರ ಮಾಡೋದಕ್ಕಿಂತ ಸ್ನೇಹಿತರೆ ಒಲೆ ಮೇಲೆ ಹಾಗೇನೆ ಬೇಳೆ ಬೇಯಿಸಿ ನಂತರ ಸೊಪ್ಪಿಟ್ಟು ಈ ರೀತಿಯಾಗಿ ಮಾಡಿ ಮಾಡ್ತೀನಿ ನೋಡಿ, ಅದು ಇನ್ನ ಸೂಪರ್ ಆಗಿ ಘಮ ಘಮ ಅಂತ ಇರುತ್ತೆ ಸ್ನೇಹಿತರೆ. ತೆಂಗಿನಕಾಯಿ ತುರಿ ಎಲ್ಲ ಹಾಕೊಂಡಿದೀನಿ.
ನಂತರ ಸಾಂಬಾರೆಲ್ಲ ಮಸ್ತಿದಾಗಿದೆ ಆದ್ಮೇಲೆ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಇದ್ರ ಜೊತೆಗೆ ರಾಗಿ ಮುದ್ದೆ ಇತ್ತು ಅಂದ್ರೆ ಸೂಪರ್ ಆಗಿರುತ್ತೆ ಸ್ನೇಹಿತರೆ, ಅದ್ಭುತ ಅಂತಾನೆ ಹೇಳ್ಬೋದು. ನೋಡಿ, ಬಿಸಿ ಬಿಸಿ ರಾಗಿ ಮುದ್ದೆ ರೆಡಿಯಾಗಿದೆ. ಅದ್ರ ಜೊತೆಗೆ ಬಿಸಿ ಬಿಸಿ ಆಗಿರುವಂತ ಸಾಂಬಾರು, ಹಾಗೇನೆ ಸ್ವಲ್ಪ ಈರುಳ್ಳಿ, ಹಾಗೇನೆ ಒಂದು ಉಪ್ಪಿನಕಾಯಿ ಇರ್ಬೇಕು ಸ್ನೇಹಿತರೆ. ಎಳ್ಳಿಕಾಯ್ದು ಒಂದು ಉಪ್ಪಿನಕಾಯಿ ಇತ್ತು ಅಂತ ಅಂದ್ರೆ ಏನ್ ಅಂತೀರಾ ಸ್ನೇಹಿತರೆ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿರುತ್ತೆ. ಎಳ್ಳಿಕಾಯಿ ಉಪ್ಪಿನಕಾಯಿ ತಿಂದೇ ಇದ್ರೆ ಮಾವಿನಕಾಯ್ದಾದ್ರೂ ಇರ್ಬೋದು. ಹಾಗೇನೆ ಚಟ್ನಿ ಪುಡಿ ಅದನ್ನು ಹಾಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಂದ್ಬಿಟ್ಟು ಚಟ್ನಿ ಪುಡಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.